ಲಕ್ಷ್ಮಿ ಹಣ ತಿಂಗಳಿಗೆ ಸರಿಯಾಗಿ ಬರ್ತಾ ಇಲ್ಲ. ಕಳೆದ ಮೂರು ತಿಂಗಳಿಂದ ಹಣ ಪಾವತಿಯಾಗಿಲ್ಲ ಅಂತ ಫಲಾನುಭವಿಗಳು ಸರ್ಕಾರದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ರು. ಈ ಬಗ್ಗೆ ಸಚಿವರನ್ನ ಪ್ರಶ್ನೆ ಮಾಡಿದ್ದಕ್ಕೆ ಈ K.J George ಇದಾರಲ್ಲ, ಅದೇನು ಪ್ರತಿ ತಿಂಗಳು ಬರಲಿಕ್ಕೆ ಅದು ಸಂಬಳವ, ಪ್ರತಿ ತಿಂಗಳ ಸಂಬಳದಂತೆ ಅಲ್ಲ ಅಂತ ಹೇಳಿದ್ದಾರೆ. ಸ್ವಾಮಿ, ನಿಮ್ಮ ಮೂಗಲ್ಲಿ ಸಿಂಬಳ ಬಂದರೂ ಕೂಡ ಸರ್ಕಾರದ ದುಡ್ಡು ತಗೋತೀರಿ, ಲಿಸ್ಟ್ ಹೇಳ, ಆರೋಗ್ಯದ ವಿಚಾರಕ್ಕೆ ಎಷ್ಟೆಲ್ಲ ದುಡ್ಡು ತಗೋತೀರಿ ಹೇಳ. ಯಾವ ಥರ ಮಾತಾಡ್ತಾರೆ ನೋಡಿ ಅಧಿಕಾರಕ್ಕೆ ಬಂದ ನಂತರ. ಪ್ರತಿ ತಿಂಗಳು ಬರುವ ಸಂಬಳ ಅಲ್ವಂತೆ, ಅವ್ರದ್ದೇ ಸ್ಟೈಲಲ್ಲಿ ಹೇಳಿದ್ದೀನಿ, ಕೇಳಿಸ್ಕೊಳ್ಳಿ ರಿಪೋರ್ಟ್.
ಇದೇನು ತಿಂಗಳು ತಿಂಗಳು ಸಂಬಳ ಟೈಪ್ ಅಲ್ಲಲ್ಲ ಅದು.
ಈ ರಾಜ್ಯದ ಬಡವರು, ರೈತರು ಭಿಕ್ಷುಕರು ಅಂತೇಳಿ ಅನ್ಕೊಂಡಿದ್ದಾರೆ ನೀವು.
ಗ್ಯಾರಂಟಿ ಹಣ ಪ್ರತಿ ತಿಂಗಳ ಸಂಬಳ ಅಲ್ಲ, congress ಸಚಿವರ ವಿವಾದಾತ್ಮಕ ಹೇಳಿಕೆ. ವೋಟ್ ಕೇಳುವಾಗ ಅತಿ ವಿನಯದಿಂದ ತಗ್ಗಿ ಬಗ್ಗಿ ನಡ್ಕೊಳ್ಳೋ ನಾಯಕರು ಗೆದ್ಮೇಲೆ ಹೆಂಗೆಲ್ಲ ಬದಲಾಗ್ತಾರೆ ಅಂತ ತೋರಿಸ್ತೀವಿ ಬನ್ನಿ. ಗೃಹಲಕ್ಷ್ಮಿ ಹಣ ಬರ್ತಿಲ್ಲ ಸಾರ್ ಅಂತ ಇಂಧನ ಸಚಿವ ಕೆ ಜೆ ಜಾರ್ಜ್ಗೆ ಕೇಳಿದ್ರೆ ಸಾಹೇಬ್ರು ಉಡಾಫೆ ಉತ್ತರ ಕೊಟ್ರು. ವರ್ಷದ ಅಂತ್ಯದಲ್ಲಿ ಹೆಚ್ಚು ಹಣ ಬರುತ್ತೆ, ಮಧ್ಯದಲ್ಲಿ ಸ್ವಲ್ಪ ಕಡಿಮೆ ಬರುತ್ತದೆ, ಆದಾಯ ಬಂದ ಕೂಡಲೇ ಪಾವತಿಸುತ್ತೇವೆ, ಅದೇನು ತಿಂಗಳ ಸಂಬಳ ಅಲ್ವಲ್ಲ ಅಂದ್ರು.
ಅದೇ ನಾವು ತಿಂಗಳು ತಿಂಗಳು ಹೋಗ್ತಾ ಇರ್ತದೆ. ಅದು ಕೆಲವರಿಗೆ ಡಿಲೇ ಆಗಿರ್ಬೋದು, ಅದು ಮಿನಿಸ್ಟ್ರಿ ಗೊತ್ತಿರ್ಬೇಕಂತಿದೆಯಾ? ಅದು ಗೊತ್ತಾದ ಕೂಡಲೇ ಇಮಿಡಿಯೇಟಾಗಿ ರೆಕ್ಟಿಫೈ ಮಾಡ್ಲಿಕ್ಕೆ ಮಾಡ್ತಾರೆ. ಅದಕ್ಕೆ ಒಂದು ಸತಿ ಇದೇನು ತಿಂಗಳು ತಿಂಗಳು ಸಂಬಳ ಟೈಪ್ ಅಲ್ಲಲ್ಲ ಅದು. ನಾವು ಮಾರ್ಚ್ ಒಳಗಡೆ ನಾವೆಲ್ಲ ಕೊಡ್ತೀವಿ ಅಂತ ಈಗಾಗಲೇ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ.
ಸಿದ್ದರಾಮಯ್ಯ ಏನ್ ಸರ್ಕಾರ ನಡೆಸ್ತಿದ್ದೀರಿ?
ರಾಜ್ಯದ ಮಹಿಳೆಯರು ಕೇಳ್ತಾ ಇದ್ದಾರೆ, ನಮಗೆ ಭಾಗ್ಯಲಕ್ಷ್ಮಿ ಕೊಡಿ, ಅದಕ್ಕೂ ದುಡ್ಡಿಲ್ಲ. ಗೃಹಲಕ್ಷ್ಮಿ ಕೊಡಿ, ಅದಕ್ಕೂ ದುಡ್ಡಿಲ್ಲ. ಸಿದ್ದರಾಮಯ್ಯನವರು ಒಬ್ಬ ಹಣಕಾಸು ಸಚಿವರಾಗಿ ಮೊನ್ನೆ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಹೇಳ್ತಾರೆ, ನಿಂತಿದ್ಯಾ ಅಂದ್ರೆ ಒಬ್ಬ ಹಣಕಾಸು ಸಚಿವರಿಗೆ, ರಾಜ್ಯದ ಜವಾಬ್ದಾರಿಯನ್ನು ಹೊತ್ತಂತ ಮುಖ್ಯಮಂತ್ರಿಗೆ ಗೃಹಲಕ್ಷ್ಮಿ ಮೂರು ತಿಂಗಳಿಂದ ನಿಂತಿದೆ ಅಂತ ಗೊತ್ತೇ ಇಲ್ಲ. ನೀವೇನು ಸರ್ಕಾರ ನಡೆಸ್ತಾ ಇದ್ದೀರಿ?
ಬೆಲೆ ಏರಿಕೆ ಮಾಡೋಕೆ ಅಧಿಕಾರಕ್ಕೆ ಬಂದ್ರ?
ಗ್ಯಾರಂಟಿ ಅಂದ್ರೆ ಏನು? ಸೂರ್ಯ ಹುಟ್ಟೋದೆಷ್ಟು ಸತ್ಯನೋ ಅಷ್ಟೇ ಸತ್ಯ ನಿಮ್ಮ ಖಾತೆಗೆ ಹಣ ಬರುತ್ತೆ ಅನ್ನೋದು ಗ್ಯಾರಂಟಿ ಅಂತ ಹೇಳ್ತಾರೆ. ಅಂದ್ರೆ congress guarantee ದೋಖ ಅಂತ ಆಯ್ತಲ್ಲ. ಹತ್ತು ಕೆ ಜಿ ಅಕ್ಕಿ ಬೇಕೋ ಬೇಡವೋ, ಇಪ್ಪತ್ತ ಎರಡು ತಿಂಗಳಾಯ್ತು ಹತ್ತು ಕೆ ಜಿ ಅಕ್ಕಿ ಇಲ್ಲ. ಒಂದು ಕೇಂದ್ರ ಸರ್ಕಾರ ಕೊಡೋ ಐದು ಕೆ ಜಿ ಬಿಟ್ರೆ ಇವತ್ತಿನವರೆಗೂ ಇಲ್ವೇ ಇಲ್ಲ. ಮತ್ತೆ ಗ್ಯಾರಂಟಿಯಾಗಿ ಇವ್ರು ಕೊಟ್ಟಿರೋದೇನು ಅಂದ್ರೆ ಹದಿನಾರು ವಿವಿಧ ವಿವಿಧ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿದ್ದಾರೆ. ಅದು ಬಸ್ ದರ, ಮೆಟ್ರೋ ದರ, ಹಾಲಿನ ದರ, ಆಲ್ಕೋಹಾಲಿನ ದರ, ವಿದ್ಯುತ್ ದರ ಸೇರಿದಂತೆ ಸ್ಟಾಂಪ್ ಡ್ಯೂಟಿ, ಎಕ್ಸೈಸ್ ಡ್ಯೂಟಿ ಈ ಸೇರಿದಂತೆ ಹದಿನಾರು ವಿವಿಧ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿದ್ದಾರೆ.
ರಾಜ್ಯ ಸರ್ಕಾರದ ಬಳಿ ಹಣವೇ ಇಲ್ಲ.
ಐದು ಕೆಜಿ ಅಕ್ಕಿ ಹಣವನ್ನು ಕೂಡ ಕೊಡ್ತಾ ಇಲ್ಲ. ಮೊನ್ನೆ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದಾರೆ, ಕೇಂದ್ರದ ನಮ್ಮ ಸಚಿವರು ಏನ್ ಹೇಳ್ತಾರೆ ಪ್ರಹ್ಲಾದ್ ಜೋಶಿ ಅವರು, ಕೇಂದ್ರ ಸರ್ಕಾರ ಅಕ್ಕಿಯನ್ನ ಕೆಜಿಗೆ ಕನಿಷ್ಠ ಬೆಲೆಗೆ ಇಪ್ಪತ್ತೆರಡು ರೂಪಾಯಿ ಐವತ್ತು ಪೈಸಕ್ಕೆ ನಾವು ಕೊಡೋದಕ್ಕೆ ತಯಾರಿದ್ದೇವೆ, ಆದ್ರೆ ರಾಜ್ಯ ಸರ್ಕಾರ ತಯಾರಿಲ್ಲ. ಕಾರಣ ಅದಕ್ಕೆ ಹೊಂದಿಸೋದಕ್ಕೆ ಹಣ ಇಲ್ಲ ರಾಜ್ಯ ಸರ್ಕಾರಕ್ಕೆ.
K J George ಸಾಹೇಬ್ರೆ, ಉಡಾಫೆ ಉತ್ತರ ಕೊಡೋದು ಬಿಡಿ, ಸಾಧ್ಯವಾದಷ್ಟು ಬೇಗ ಗ್ಯಾರಂಟಿ ಹಣ ಕೊಡಿ. Bureau report, Republic Kannada.
Lakshmi ಹಣ ತಿಂಗಳಿಗೆ ಸರಿಯಾಗಿ ಬರ್ತಾ ಇಲ್ಲ. ಕಳೆದ ಮೂರು ತಿಂಗಳಿಂದ ಹಣ ಪಾವತಿಯಾಗಿಲ್ಲ ಅಂತ ಫಲಾನುಭವಿಗಳು ಸರ್ಕಾರದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ರು. ಈ ಬಗ್ಗೆ ಸಚಿವರನ್ನ ಪ್ರಶ್ನೆ ಮಾಡಿದ್ದಕ್ಕೆ ಈ K.J George ಇದಾರಲ್ಲ, ಅದೇನು ಪ್ರತಿ ತಿಂಗಳು ಬರಲಿಕ್ಕೆ ಅದು ಸಂಬಳವ, ಪ್ರತಿ ತಿಂಗಳ ಸಂಬಳದಂತೆ ಅಲ್ಲ ಅಂತ ಹೇಳಿದ್ದಾರೆ. ಸ್ವಾಮಿ, ನಿಮ್ಮ ಮೂಗಲ್ಲಿ ಸಿಂಬಳ ಬಂದರೂ ಕೂಡ ಸರ್ಕಾರದ ದುಡ್ಡು ತಗೋತೀರಿ, ಲಿಸ್ಟ್ ಹೇಳ, ಆರೋಗ್ಯದ ವಿಚಾರಕ್ಕೆ ಎಷ್ಟೆಲ್ಲ ದುಡ್ಡು ತಗೋತೀರಿ ಹೇಳ. ಯಾವ ಥರ ಮಾತಾಡ್ತಾರೆ ನೋಡಿ ಅಧಿಕಾರಕ್ಕೆ ಬಂದ ನಂತರ. ಪ್ರತಿ ತಿಂಗಳು ಬರುವ ಸಂಬಳ ಅಲ್ವಂತೆ, ಅವ್ರದ್ದೇ ಸ್ಟೈಲಲ್ಲಿ ಹೇಳಿದ್ದೀನಿ, ಕೇಳಿಸ್ಕೊಳ್ಳಿ ರಿಪೋರ್ಟ್.
ಇದೇನು ತಿಂಗಳು ತಿಂಗಳು ಸಂಬಳ ಟೈಪ್ ಅಲ್ಲಲ್ಲ ಅದು.
ಈ ರಾಜ್ಯದ ಬಡವರು, ರೈತರು ಭಿಕ್ಷುಕರು ಅಂತೇಳಿ ಅನ್ಕೊಂಡಿದ್ದಾರೆ ನೀವು.
ಗ್ಯಾರಂಟಿ ಹಣ ಪ್ರತಿ ತಿಂಗಳ ಸಂಬಳ ಅಲ್ಲ, congress ಸಚಿವರ ವಿವಾದಾತ್ಮಕ ಹೇಳಿಕೆ. ವೋಟ್ ಕೇಳುವಾಗ ಅತಿ ವಿನಯದಿಂದ ತಗ್ಗಿ ಬಗ್ಗಿ ನಡ್ಕೊಳ್ಳೋ ನಾಯಕರು ಗೆದ್ಮೇಲೆ ಹೆಂಗೆಲ್ಲಾ ಬದಲಾಗ್ತಾರೆ ಅಂತ ತೋರಿಸ್ತೀವಿ ಬನ್ನಿ. ಗೃಹಲಕ್ಷ್ಮಿ ಹಣ ಬರ್ತಿಲ್ಲ ಸಾರ್ ಅಂತ ಇಂಧನ ಸಚಿವ ಕೆ ಜೆ ಜಾರ್ಜ್ಗೆ ಕೇಳಿದ್ರೆ ಸಾಹೇಬ್ರು ಉಡಾಫೆ ಉತ್ತರ ಕೊಟ್ರು. ವರ್ಷದ ಅಂತ್ಯದಲ್ಲಿ ಹೆಚ್ಚು ಹಣ ಬರುತ್ತೆ, ಮಧ್ಯದಲ್ಲಿ ಸ್ವಲ್ಪ ಕಡಿಮೆ ಬರುತ್ತದೆ, ಆದಾಯ ಬಂದ ಕೂಡಲೇ ಪಾವತಿಸುತ್ತೇವೆ, ಅದೇನು ತಿಂಗಳ ಸಂಬಳ ಅಲ್ವಲ್ಲ ಅಂದ್ರು.
ಅದೇ ನಾವು ತಿಂಗಳು ತಿಂಗಳು ಹೋಗ್ತಾ ಇರ್ತದೆ. ಅದು ಕೆಲವರಿಗೆ ಡಿಲೇ ಆಗಿರ್ಬೋದು, ಅದು ಮಿನಿಸ್ಟ್ರಿ ಗೊತ್ತಿರ್ಬೇಕಂತಿದೆಯಾ? ಅದು ಗೊತ್ತಾದ ಕೂಡಲೇ ಇಮಿಡಿಯೇಟಾಗಿ ರೆಕ್ಟಿಫೈ ಮಾಡ್ಲಿಕ್ಕೆ ಮಾಡ್ತಾರೆ. ಅದಕ್ಕೆ ಒಂದು ಸತಿ ಇದೇನು ತಿಂಗಳು ತಿಂಗಳು ಸಂಬಳ ಟೈಪ್ ಅಲ್ಲಲ್ಲ ಅದು. ನಾವು ಮಾರ್ಚ್ ಒಳಗಡೆ ನಾವೆಲ್ಲ ಕೊಡ್ತೀವಿ ಅಂತ ಈಗಾಗಲೇ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ.
ಸಿದ್ದರಾಮಯ್ಯ ಏನ್ ಸರ್ಕಾರ ನಡೆಸ್ತಿದ್ದೀರಿ?
ರಾಜ್ಯದ ಮಹಿಳೆಯರು ಕೇಳ್ತಾ ಇದ್ದಾರೆ, ನಮಗೆ ಭಾಗ್ಯಲಕ್ಷ್ಮಿ ಕೊಡಿ, ಅದಕ್ಕೂ ದುಡ್ಡಿಲ್ಲ. ಗೃಹಲಕ್ಷ್ಮಿ ಕೊಡಿ, ಅದಕ್ಕೂ ದುಡ್ಡಿಲ್ಲ. ಸಿದ್ದರಾಮಯ್ಯನವರು ಒಬ್ಬ ಹಣಕಾಸು ಸಚಿವರಾಗಿ ಮೊನ್ನೆ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಹೇಳ್ತಾರೆ, ನಿಂತಿದ್ಯಾ ಅಂದ್ರೆ ಒಬ್ಬ ಹಣಕಾಸು ಸಚಿವರಿಗೆ, ರಾಜ್ಯದ ಜವಾಬ್ದಾರಿ ಹೊತ್ತಂತ ಮುಖ್ಯಮಂತ್ರಿಗೆ ಗೃಹಲಕ್ಷ್ಮಿ ಮೂರು ತಿಂಗಳಿಂದ ನಿಂತಿದೆ ಅಂತ ಗೊತ್ತೇ ಇಲ್ಲ. ನೀವೇನು ಸರ್ಕಾರ ನಡೆಸ್ತಾ ಇದ್ದೀರಿ?
ಬೆಲೆ ಏರಿಕೆ ಮಾಡೋಕೆ ಅಧಿಕಾರಕ್ಕೆ ಬಂದ್ರ?
ಗ್ಯಾರಂಟಿ ಅಂದ್ರೆ ಏನು? ಸೂರ್ಯ ಹುಟ್ಟೋದೆಷ್ಟು ಸತ್ಯನೋ ಅಷ್ಟೇ ಸತ್ಯ ನಿಮ್ಮ ಖಾತೆಗೆ ಹಣ ಬರುತ್ತೆ ಅನ್ನೋದು ಗ್ಯಾರಂಟಿ ಅಂತ ಹೇಳ್ತಾರೆ. ಅಂದ್ರೆ congress guarantee ದೋಖ ಅಂತ ಆಯ್ತಲ್ಲ. ಹತ್ತು ಕೆ ಜಿ ಅಕ್ಕಿ ಬೇಕೋ ಬೇಡವೋ, ಇಪ್ಪತ್ತ ಎರಡು ತಿಂಗಳಾಯ್ತು ಹತ್ತು ಕೆ ಜಿ ಅಕ್ಕಿ ಇಲ್ಲ. ಒಂದು ಕೇಂದ್ರ ಸರ್ಕಾರ ಕೊಡೋ ಐದು ಕೆ ಜಿ ಬಿಟ್ರೆ ಇವತ್ತಿನವರೆಗೂ ಇಲ್ವೇ ಇಲ್ಲ. ಮತ್ತೆ ಗ್ಯಾರಂಟಿಯಾಗಿ ಇವ್ರು ಕೊಟ್ಟಿರೋದೇನು ಅಂದ್ರೆ ಹದಿನಾರು ವಿವಿಧ ವಿವಿಧ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿದ್ದಾರೆ. ಅದು ಬಸ್ ದರ, ಮೆಟ್ರೋ ದರ, ಹಾಲಿನ ದರ, ಆಲ್ಕೋಹಾಲಿನ ದರ, ವಿದ್ಯುತ್ ದರ ಸೇರಿದಂತೆ ಸ್ಟಾಂಪ್ ಡ್ಯೂಟಿ, ಎಕ್ಸೈಸ್ ಡ್ಯೂಟಿ ಈ ಸೇರಿದಂತೆ ಹದಿನಾರು ವಿವಿಧ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿದ್ದಾರೆ.
ರಾಜ್ಯ ಸರ್ಕಾರದ ಬಳಿ ಹಣವೇ ಇಲ್ಲ.
ಐದು ಕೆಜಿ ಅಕ್ಕಿ ಆ ಹಣವನ್ನು ಕೂಡ ಕೊಡ್ತಾ ಇಲ್ಲ. ಮೊನ್ನೆ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದಾರೆ, ಕೇಂದ್ರದ ನಮ್ಮ ಸಚಿವರು ಏನ್ ಹೇಳಿದ್ದಾರೆ ಪ್ರಹ್ಲಾದ್ ಜೋಶಿ ಅವರು, ಕೇಂದ್ರ ಸರ್ಕಾರ ಅಕ್ಕಿಯನ್ನ ಕೆಜಿಗೆ ಕನಿಷ್ಠ ಬೆಲೆಗೆ ಇಪ್ಪತ್ತೆರಡು ರೂಪಾಯಿ ಐವತ್ತು ಪೈಸಕ್ಕೆ ನಾವು ಕೊಡೋದಕ್ಕೆ ತಯಾರಿದ್ದೇವೆ, ಆದ್ರೆ ರಾಜ್ಯ ಸರ್ಕಾರ ತಯಾರಿಲ್ಲ. ಕಾರಣ ಅದಕ್ಕೆ ಹೊಂದಿಸೋದಕ್ಕೆ ಹಣ ಇಲ್ಲ ರಾಜ್ಯ ಸರ್ಕಾರಕ್ಕೆ.
K J George ಸಾಹೇಬ್ರೆ, ಉಡಾಫೆ ಉತ್ತರ ಕೊಡೋದು ಬಿಡಿ, ಸಾಧ್ಯವಾದಷ್ಟು ಬೇಗ ಗ್ಯಾರಂಟಿ ಹಣ ಕೊಡಿ. Bureau report, Republic Kannada.
Lakshmi ಹಣ ತಿಂಗಳಿಗೆ ಸರಿಯಾಗಿ ಬರ್ತಾ ಇಲ್ಲ. ಕಳೆದ ಮೂರು ತಿಂಗಳಿಂದ ಹಣ ಪಾವತಿಯಾಗಿಲ್ಲ ಅಂತ ಫಲಾನುಭವಿಗಳು ಸರ್ಕಾರದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ರು. ಈ ಬಗ್ಗೆ ಸಚಿವರನ್ನ ಪ್ರಶ್ನೆ ಮಾಡಿದ್ದಕ್ಕೆ ಈ K J George ಇದಾರಲ್ಲ, ಅದೇನು ಪ್ರತಿ ತಿಂಗಳು ಬರಲಿಕ್ಕೆ ಅದು ಸಂಬಳವ, ಪ್ರತಿ ತಿಂಗಳ ಸಂಬಳದಂತೆ ಅಲ್ಲ ಅಂತ ಹೇಳಿದ್ದಾರೆ. ಸ್ವಾಮಿ, ನಿಮ್ಮ ಮೂಗಲ್ಲಿ ಸಿಂಬಳ ಬಂದರೂ ಕೂಡ ಸರ್ಕಾರದ ದುಡ್ಡು ತಗೋತೀರಿ, ಲಿಸ್ಟ್ ಹೇಳ, ಆರೋಗ್ಯದ ವಿಚಾರಕ್ಕೆ ಎಷ್ಟೆಲ್ಲ ದುಡ್ಡು ತಗೋತೀರಿ ಹೇಳ. ಯಾವ ಥರ ಮಾತಾಡ್ತಾರೆ ನೋಡಿ ಅಧಿಕಾರಕ್ಕೆ ಬಂದ ನಂತರ. ಪ್ರತಿ ತಿಂಗಳು ಬರುವ ಸಂಬಳ ಅಲ್ವಂತೆ, ಅವ್ರದ್ದೇ ಸ್ಟೈಲಲ್ಲಿ ಹೇಳಿದ್ದೀನಿ, ಕೇಳಿಸ್ಕೊಳ್ಳಿ ರಿಪೋರ್ಟ್.
ಇದೇನು ತಿಂಗಳು ತಿಂಗಳು ಸಂಬಳ ಟೈಪ್ ಅಲ್ಲಲ್ಲ ಅದು.
ಈ ರಾಜ್ಯದ ಬಡವರು, ರೈತರು ಭಿಕ್ಷುಕರು ಅಂತೇಳಿ ಅನ್ಕೊಂಡಿದ್ದಾರೆ ನೀವು.
ಗ್ಯಾರಂಟಿ ಹಣ ಪ್ರತಿ ತಿಂಗಳ ಸಂಬಳ ಅಲ್ಲ, congress ಸಚಿವರ ವಿವಾದಾತ್ಮಕ ಹೇಳಿಕೆ. ವೋಟ್ ಕೇಳುವಾಗ ಅತಿ ವಿನಯದಿಂದ ತಗ್ಗಿ ಬಗ್ಗಿ ನಡ್ಕೊಳ್ಳೋ ನಾಯಕರು ಗೆದ್ಮೇಲೆ ಹೆಂಗೆಲ್ಲಾ ಬದಲಾಗ್ತಾರೆ ಅಂತ ತೋರಿಸ್ತೀವಿ ಬನ್ನಿ. ಗೃಹಲಕ್ಷ್ಮಿ ಹಣ ಬರ್ತಿಲ್ಲ ಸಾರ್ ಅಂತ ಇಂಧನ ಸಚಿವ ಕೆ ಜೆ ಜಾರ್ಜ್ಗೆ ಕೇಳಿದ್ರೆ ಸಾಹೇಬ್ರು ಉಡಾಫೆ ಉತ್ತರ ಕೊಟ್ರು. ವರ್ಷದ ಅಂತ್ಯದಲ್ಲಿ ಹೆಚ್ಚು ಹಣ ಬರುತ್ತೆ, ಮಧ್ಯದಲ್ಲಿ ಸ್ವಲ್ಪ ಕಡಿಮೆ ಬರುತ್ತದೆ, ಆದಾಯ ಬಂದ ಕೂಡಲೇ ಪಾವತಿಸುತ್ತೇವೆ, ಅದೇನು ತಿಂಗಳ ಸಂಬಳ ಅಲ್ವಲ್ಲ ಅಂದ್ರು.
ಅದೇ ನಾವು ತಿಂಗಳು ತಿಂಗಳು ಹೋಗ್ತಾ ಇರ್ತದೆ. ಅದು ಕೆಲವರಿಗೆ ಡಿಲೇ ಆಗಿರ್ಬೋದು, ಅದು ಮಿನಿಸ್ಟ್ರಿ ಗೊತ್ತಿರ್ಬೇಕಂತಿದೆಯಾ? ಅದು ಗೊತ್ತಾದ ಕೂಡಲೇ ಇಮಿಡಿಯೇಟಾಗಿ ರೆಕ್ಟಿಫೈ ಮಾಡ್ಲಿಕ್ಕೆ ಮಾಡ್ತಾರೆ. ಅದಕ್ಕೆ ಒಂದು ಸತಿ ಇದೇನು ತಿಂಗಳು ತಿಂಗಳು ಸಂಬಳ ಟೈಪ್ ಅಲ್ಲಲ್ಲ ಅದು. ನಾವು ಮಾರ್ಚ್ ಒಳಗಡೆ ನಾವೆಲ್ಲ ಕೊಡ್ತೀವಿ ಅಂದ್ಬಿಟ್ಟು ಈಗಾಗಲೇ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ.
ಸಿದ್ದರಾಮಯ್ಯ ಏನ್ ಸರ್ಕಾರ ನಡೆಸ್ತಿದ್ದೀರಿ?
ರಾಜ್ಯದ ಮಹಿಳೆಯರು ಕೇಳ್ತಾ ಇದ್ದಾರೆ, ನಮಗೆ ಭಾಗ್ಯಲಕ್ಷ್ಮಿ ಕೊಡಿ, ಅದಕ್ಕೂ ದುಡ್ಡಿಲ್ಲ. ಗೃಹಲಕ್ಷ್ಮಿ ಕೊಡಿ, ಅದಕ್ಕೂ ದುಡ್ಡಿಲ್ಲ. ಸಿದ್ದರಾಮಯ್ಯನವರು ಒಬ್ಬ ಹಣಕಾಸು ಸಚಿವರಾಗಿ ಮೊನ್ನೆ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಹೇಳ್ತಾರೆ, ನಿಂತಿದ್ಯಾ ಅಂದ್ರೆ ಒಬ್ಬ ಹಣಕಾಸು ಸಚಿವರಿಗೆ, ರಾಜ್ಯದ ಜವಾಬ್ದಾರಿಯನ್ನು ಹೊತ್ತಂತ ಮುಖ್ಯಮಂತ್ರಿಗೆ ಗೃಹಲಕ್ಷ್ಮಿ ಮೂರು ತಿಂಗಳಿಂದ ನಿಂತಿದೆ ಅಂತ ಗೊತ್ತೇ ಇಲ್ಲ. ನೀವೇನು ಸರ್ಕಾರ ನಡೆಸ್ತಾ ಇದ್ದೀರಿ?
ಬೆಲೆ ಏರಿಕೆ ಮಾಡೋಕೆ ಅಧಿಕಾರಕ್ಕೆ ಬಂದ್ರ?
ಗ್ಯಾರಂಟಿ ಅಂದ್ರೆ ಏನು? ಸೂರ್ಯ ಹುಟ್ಟೋದೆಷ್ಟು ಸತ್ಯನೋ ಅಷ್ಟೇ ಸತ್ಯ ನಿಮ್ಮ ಖಾತೆಗೆ ಹಣ ಬರುತ್ತೆ ಅನ್ನೋದು ಗ್ಯಾರಂಟಿ ಅಂತ ಹೇಳ್ತಾರೆ. ಅಂದ್ರೆ congress guarantee ದೋಖ ಅಂತ ಆಯ್ತಲ್ಲ. ಹತ್ತು ಕೆ ಜಿ ಅಕ್ಕಿ ಬೇಕೋ ಬೇಡವೋ, ಇಪ್ಪತ್ತ ಎರಡು ತಿಂಗಳಾಯ್ತು ಹತ್ತು ಕೆ ಜಿ ಅಕ್ಕಿ ಇಲ್ಲ. ಒಂದು ಕೇಂದ್ರ ಸರ್ಕಾರ ಕೊಡೋ ಐದು ಕೆ ಜಿ ಬಿಟ್ರೆ ಇವತ್ತಿನವರೆಗೂ ಇಲ್ವೇ ಇಲ್ಲ. ಮತ್ತೆ ಗ್ಯಾರಂಟಿಯಾಗಿ ಇವ್ರು ಕೊಟ್ಟಿರೋದೇನು ಅಂದ್ರೆ ಹದಿನಾರು ವಿವಿಧ ವಿವಿಧ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿದ್ದಾರೆ. ಅದು ಬಸ್ ದರ, ಮೆಟ್ರೋ ದರ, ಹಾಲಿನ ದರ, ಆಲ್ಕೋಹಾಲಿನ ದರ, ವಿದ್ಯುತ್ ದರ ಸೇರಿದಂತೆ ಸ್ಟಾಂಪ್ ಡ್ಯೂಟಿ, ಎಕ್ಸೈಸ್ ಡ್ಯೂಟಿ ಈ ಸೇರಿದಂತೆ ಹದಿನಾರು ವಿವಿಧ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿದ್ದಾರೆ.
ರಾಜ್ಯ ಸರ್ಕಾರದ ಬಳಿ ಹಣವೇ ಇಲ್ಲ.
ಐದು ಕೆಜಿ ಅಕ್ಕಿ ಆ ಹಣವನ್ನು ಕೂಡ ಕೊಡ್ತಾ ಇಲ್ಲ. ಮೊನ್ನೆ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದಾರೆ, ಕೇಂದ್ರದ ನಮ್ಮ ಸಚಿವರು ಏನ್ ಹೇಳಿದ್ದಾರೆ ಪ್ರಹ್ಲಾದ್ ಜೋಶಿ ಅವರು, ಕೇಂದ್ರ ಸರ್ಕಾರ ಅಕ್ಕಿಯನ್ನ ಕೆಜಿಗೆ ಕನಿಷ್ಠ ಬೆಲೆಗೆ ಇಪ್ಪತ್ತೆರಡು ರೂಪಾಯಿ ಐವತ್ತು ಪೈಸಕ್ಕೆ ನಾವು ಕೊಡೋದಕ್ಕೆ ತಯಾರಿದ್ದೇವೆ, ಆದ್ರೆ ರಾಜ್ಯ ಸರ್ಕಾರ ತಯಾರಿಲ್ಲ. ಕಾರಣ ಅದಕ್ಕೆ ಹೊಂದಿಸೋದಕ್ಕೆ ಹಣ ಇಲ್ಲ ರಾಜ್ಯ ಸರ್ಕಾರಕ್ಕೆ.
K J George ಸಾಹೇಬ್ರೆ, ಉಡಾಫೆ ಉತ್ತರ ಕೊಡೋದು ಬಿಡಿ, ಸಾಧ್ಯವಾದಷ್ಟು ಬೇಗ ಗ್ಯಾರಂಟಿ ಹಣ ಕೊಡಿ. Bureau report, Republic Kannada.